Hi guys, welcome back to my channel. ಇವತ್ತು ಸ್ವಲ್ಪ ಗಿಡ ಎಲ್ಲ ತರೋಣ ಅಂತ ಹೇಳ್ಬಿಟ್ಟು ನರ್ಸರಿಗೆ ಅಂತ ಹೋಗ್ತಾ ಇದ್ದೀನಿ, ಬನ್ನಿ.
Hi guys, welcome back to my channel. ಯಾರು ಇಲ್ವಾ ಗಿಡದವರು? ಎಲ್ಲೋದ್ರು?
ಫೋನ್ ಮಾಡಿ ಮಾಡ್ತಾರೆ ಮೊನ್ನೆ. ಆ ಹುಡುಗರು ಕಾಯ್ತಾ ಇರ್ತಾವ, ಅವೆಲ್ಲ ಹೋಗಿ.
ಒಂದು ಗಿಡ ತಗೋಬೇಕಿತ್ತು, ಅದಕ್ಕೆ ಬಂದೆ.
ಹಾ, ಬಂದ್ರು ಬಂದ್ರು. ಅಲ್ಲ.
ನರ್ವಿಸಿ ಗಿಡ ಆಯ್ತಾ?
ಸರ್ವಿಸ್ ಇಲ್ಲ ಆಂಟಿ.
ಹಾಂ
ಸರ್ವಿಸ್ ಏನಾದರೂ ಇದ್ರೆ ಕಡ್ಡಿನ ಕಟ್ ಮಾಡಿ ಹಾಕಿ ಬರುತ್ತೆ.
ಹಾಂ, ನರ್ವಿಸ್ ಯಾರು ಕೊಡ್ತಿಲ್ಲ ಕಣಪ್ಪ.
ಬಿಡಿ, ನಾನೇ ತಂದು ಕೊಡ್ತೀನಿ. ನಮ್ಮ ಮನೆ ಹತ್ರನೇ ಐತೆ.
ಹೌದಾ?
ಬಲ್ತಿರೋ ಕಡ್ಡಿ ತಂದಾಗಿದೆ, ಸುತ್ಕೊಂಡ್ರೆ ಬರ್ತದೆ.
ಎಲ್ಲ ಥರದ ಗಿಡಗಳನ್ನೂ ಹಾಕಿದ್ದೀರಾ? ಹ್ಞೂ, ಒಂದು ಹೂವಿನ ಗಿಡಗಳೇ ಇಲ್ಲ,
ಅದೇ ಇನ್ನೊಂದಿಲ್ಲಿ
ಮತ್ತು ಸುಮ್ಮನೆ ಇಟ್ಟಿದ್ದಾರ
ಅಲ್ಲಿದ್ರಪ್ಪ ಹೋಗ್ಬಿಟ್ರವ್ರು, ಒಬ್ರಿದ್ರು ಹೋಗ್ಬಿಟ್ರವ್ರು.
ಏನವ? ಹಾಂ,
ಮನೆ ಮುಂದೆ ಇರುವ ನರ್ಸರಿಗೆ ಅಲ್ಲೇ ಹೋಗಿ ಒಂದು ಗಿಡ ತಗೊಬರೋಣ ಅಂತ ಹೋಗಿದ್ದೆ. ಅಲ್ಲಿ ನೋಡಿದರೆ ಒಂದು ಹೂವಿನ ಗಿಡ ಇರಲಿಲ್ಲ ಗೈಸ್. ಏನಂದರೆ ಹೊಲದ ಹತ್ರ ಹಾಕ್ತಾರಲ್ವ ಈ ಅಡಿಕೆ ಗಿಡ, ಗಿಡದಲ್ಲಿ ಹಂಬು, ಮೆಣಸಿನ ಗಿಡ, ಏಲಕ್ಕಿ ಗಿಡ ಅವು ಮಾತ್ರ ಇದ್ದು. ಸೊ ನನಗೆ ಇಂಡೋರ್ ಪ್ಲಾಂಟ್ ಬೇಕಿತ್ತು. ಹಾಗೆ ಒಂದೆರಡು ಗುಲಾಬಿ ತರೋಣ ಅಂತ ಹೇಳ್ಬಿಟ್ಟು ಇಲ್ಲೇ ಪಾರ್ಕಿಗೆ ಹೋಗಿ ಸೊ ಎಂತ ನರ್ಸರಿಗೆ ಹೋಗಿದ್ದೆ. ಸೊ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಒಂದೆರಡು ಇಂಡೋರ್ ಪ್ಲಾಂಟ್ನ ತಗೊಂಡು ಮನೆಗೆ ಬಂದೆ.
ಇವೆಲ್ಲ ಪೇಪರ್ ಗಿಡನಾ?
ಹಾಂ, ಪೇಪರು.
ತುಳಸಿ ತುಳಸಿನೂ ಇದೆಯಾ?
ತುಳಸಿ ಇದೆ, ಬೆಳಗ್ಗೆ ಕೊಡ್ತೀನಿ ಬೇಕಾದ್ರೆ. ಅಲ್ಲಿ ಕೆಳಗಡೆ ಹುಡುಕ್ಬೇಕು, ಕೆಳಗಡೆ ಪ್ಲಾಟಲ್ಲಿ ಇದೆ, ಅಲ್ಲಿ ಕಳೆ ಬೆಳೆದಿದೆ.
ಹಾಂ, ಎಲ್ಲ ಬರೀ ಹೊಲದ ಹತ್ರ ನೆಡೋ ಗಿಡಗಳನ್ನೇ ಇಟ್ಕೊಂಡಿದ್ದೀರಪ್ಪ
ಹ್ಞೂ,
ರೈತರುಗಳಿಗೆ ಸೇಲ್ ಮಾಡೋಕ್ಕೆ.
ಅವ್ರಿಗೆ ಅಲ್ವಾ?
ಮತ್ತೆ ನಮ್ಗಳಿಗೆ ಸುಮ್ಮನೆನಾ?
ಅದು ಇದ್ವಲ್ಲ.
ಎಲ್ಲ ಸೇಲಾಗ ಎಲ್ಲ ಸೇಲಾಗವೆ.
ಆರು ಆರು
ಇದೆಲ್ಲ ಏನು ಗಿಡ?
ಹೂವಿಂದ ಯಾವ್ದು ಬರುತ್ತೆ ಅಣ್ಣ ಹೂವಿಂದು?
ಅಣ್ಣ ದುಡ್ಡು ಮಳಿಗೆ ಇದೆ ಅಷ್ಟೇ ಒಂದೇ.
ಅಲ್ಲಿ ಯಾವ್ದು ಬರುತ್ತೆ ಅಂತ.
ಅದು ಬರೋದಾ ಇನ್ನೊಂದು ವಾರ ಹತ್ತು ದಿನ ಹೋಗ್ಬೇಕು.
ನನ್ನ ಮಗಳು ಅಲ್ಲಿ ನಾವು ಕಾಲೇಜಿಗೆ ಹೋಗ್ತೀವಲ್ಲ, ಅಲ್ಲಿ ಟ್ರೆಂಡ್ಸ್ ಇದೆಯಲ್ಲ ಹಾಸನ ರೋಡಲ್ಲಿ, ಅಲ್ಲಿ ಇರುತ್ತೆ ತಗೊಂಬರಮ್ಮ ಗುಲಾಬಿ ಗಿಡ ಅಂತ ಹೇಳೋಗಿದ್ಲು. ನಾನು ಇಲ್ಲೇ ನೋಡೋಣ ಅಂತ ಹೋಗಿದ್ದೆ, ಅಲ್ಲಿ ನೋಡಿದ್ರೆ ಇರಲಿಲ್ಲ. ಸೊ ನೋಡಿ, ಇವೇ ಇಂಡೋರ್ ಪ್ಲ್ಯಾಂಟು ತೊಗೊಂಡು ಮನೆಗೆ ಬಂದೆ. ಇವನ್ನ ರೀಪಾಟ್ ಮಾಡಬೇಕು ನಾಳೆ, ನಮ್ಮ ಅತ್ತೆ ಅಲ್ಲಿ ಕೂತಿತ್ತು. ಸೊ ಹಾಗೆ ಅದನ್ನು ಕೂಡ ಒಂದು ಕ್ಯಾಪ್ಚರ್ನ ತೊಗೊಂಡಿದ್ದೀನಿ. ಇವನ್ನ ಮೇಗಡೆ ಟೆರೆಸ್ ಮೇಲೆ ಎರಡು ಪಾಟ್ ಇಟ್ಟಿದ್ದೆ, ಅದಕ್ಕೆ ನೋಡೋಣ ಏನಾಗಿದ್ದಾವೆ ಅಂತ ಹೇಳ್ಬಿಟ್ಟು ನೀರು ಹಾಕ್ತಾನೆ ಅದು ಫುಲ್ಲು ಒಣಗಿ ಡ್ರೈ ಆಗೋಗ್ಬಿಟ್ಟಿತ್ತಾ. ಈಗ ಅದನ್ನು ಒಂದು ಒಂದೆರಡು ದಿನ ನೀರು ಹಾಕಿ ನೆನೆಸ್ಬಿಟ್ಟು ಆ ಮಣ್ಣನ್ನೆಲ್ಲ ಒಂದು ಚೀಲಕ್ಕೆ ಒದರ್ಕೊಬಿಟ್ಟು ಹೊಳೆ ಎಲ್ಲ ತೆಗೆದ್ಬಿಟ್ಟು ಮತ್ತೆ ರೀಪಾಟ್ ಮಾಡ್ಬೋದಲ್ಲ ಅಂತ ಹೇಳ್ಬಿಟ್ಟು ಇವಾಗ ಟೆರೆಸ್ ಮೇಲೆ ಬಂದಿದ್ದೀನಿ. ನಮ್ಮ ಇದ ಸ್ಟೋರೇಜ್ ಒಂದು ಚಿಕ್ಕದೊಂದು ರೂಮ್ ಮಾಡಿದ್ದೀವಿ. ಚಿಕ್ಕದಂದರೆ ಸಿಂಟೆಕ್ಸ್ ಇಡೋಕೆ ಒಂದು ರೂಮ್ ಮಾಡಿದ್ದೀವಿ. ಅಲ್ಲಿಗೆ ಪೈಪು ಏನೇನೋ ಇಟ್ಕೊಂಡಿದ್ರು, ಅದನ್ನು ಏನು ಇಟ್ಟಿದ್ದಾರೆ ಅಂತ ನೋಡ್ತಾಯಿದ್ದೆ. ನೋಡ್ತಾ ಇರ್ಬೋದು ಸೂರ್ಯ ಎಷ್ಟು ಚೆನ್ನಾಗಿ ಮುಳುಗ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು. ಈಗ ಆ ಪಾಟೆಲ್ಲನೂ ಕೆಳಗಡೆಗೆ ಇಳಿಸ್ಬಿಟ್ಟು
ಹಾಂ ಹ್ಞೂ ಹಾಕ್ತೀನಿ ಆಮೇಲೆ. ಅದನ್ನ ಚೆನ್ನಾಗಿ ಮಣ್ಣು ನೆಂದರೆ ಇದು ಒಂದು ಗೋಣಿ ಚೀಲ ಹಾಕಬಿಟ್ಟು ಅದು ಬರುತ್ತೆ. ಅವ ಸಣ್ಣ ಹಂಗೆ ರೀಪಾಟ್ ಮಾಡಿದ್ದೆ.
ಈ ಅಂಕಲು ನಮಗೆ ಹೆಲ್ಪ್ ಮಾಡ್ತಾರೆ. ಅಂದರೆ ಮನೆ ಕೆಲಸ ಮಾಡುವಾಗಾದರೂ ಅಥವಾ ಹೊಳ ಹೊಳ ಎಲ್ಲ ಕ್ಲೀನ್ ಮಾಡಿಸೋದಾಗಲಿ, ನಮ್ಮ ಮನೆಯವರು ಸೌದೆ ಏನಾರು ತರಬೇಕು ಅಂತ ಅಂದರೆ ಮನೆಗೆ ಹೊಲಕ್ಕೆ ಸೌದೆ ಏನಾರು ತರಬೇಕು ಅಂದರೆ ಅವ್ರನ್ನೇ ಕರ್ಕೊಂಡು ಹೋಗ್ತಾರೆ. ಸೊ ಹಂಗಾಗಿ ಮೇಲೆ ಪಾಟ್ ಇತ್ತಲ್ವ ಟೆರೆಸ್ ಮೇಲೆ, ತಡೆಯವನಿಗೆ ಎತ್ತಕ್ಕಾಗಲ್ಲ, ಬಂದು ಕೆಳಗೆ ಇಟ್ಕೊಡ್ತೀನಿ ಅಂತ ಇಟ್ಕೊಟ್ಬಿಟ್ಟು ಸ್ವಲ್ಪ ನೀರೆಲ್ಲ ಹಾಕ್ಬಿಟ್ಟು ಹೋಯಿತು. ನಾನು ಕೂಡ ಸ್ವಲ್ಪ ಮೆಟ್ಲ ಮೇಲೆಲ್ಲ ಕೂತ್ಕೊಂಡು ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಆಗಿ ಈಗ ಕೆಳಗಡೆ ಬಂದು ಟೀ ಎಲ್ಲ ಇಟ್ಕೊಂಡು ಕುಡಿದು ಇವಾಗ ನಮ್ಮ ನಮ್ಮ ಮನೆಯವರ ಅಣ್ಣ ಅತ್ತಿಗೆ ಬಂದಿದ್ದರು, ಅವ್ರ ಅಮ್ಮ ನೋಡೋಕ್ಕೆ ಅಂತ ಹೇಳ್ಬಿಟ್ಟು. ಇವಾಗ ಫ್ರೂಟ್ಸು ಮತ್ತು ಒಂದು ಸ್ವಲ್ಪ ಕಜ್ಜಾಯ ಚಿಪ್ಸ್ ಎಲ್ಲ ತಂದಿದ್ರು, ಅದನ್ನು ಕೂಡ ತಿಂದು ಇವಾಗ ಟೀ ಎಲ್ಲ ಕುಡಿದ್ಬಿಟ್ಟು ಇನ್ನೊಂದು ಸ್ವಲ್ಪ ಎತ್ತಿಟ್ಟಿದ್ದೆ ನನ್ನ ಮಗಳಿಗೆ, ಚಿಕ್ಕ ಮಗಳಿಗೆ ಕೊಟ್ಟು ಕಳ್ಸೋಣ ಅಂತ ಹೇಳ್ಬಿಟ್ಟು, ನನ್ನ ತಂಗಿ ಮಗಳಿಗೆ. ಅವಳಿಗೆ ನಾವು ನಾವು ಏನು ಕೊಡ್ಸ್ ಕೊಟ್ಟು ಕಳಿಸಿದ್ರು ತುಂಬ ಇಷ್ಟಪಟ್ಟು ತಿನ್ನುತ್ತೆ ಅದು. ಸೊ ಮಧ್ಯಾಹ್ನ ಪಾಯಸ ಕೂಡ ಮಾಡಿದ್ದೆ, ಅದನ್ನು ಕೂಡ ಬಾಕ್ಸಿಗೆ ಹಾಕ್ಬಿಟ್ಟು ಕೊಟ್ಟು ಕಳ್ಸೋಣ ಅಂತ ಹೇಳ್ಬಿಟ್ಟು. ಮಧ್ಯಾಹ್ನ ನಮ್ಮ ಭಾವರು ಬಂದಿದ್ರಲ್ವ, ಪಾಯಸನೂ ಮಾಡಿದ್ದೆ. ಅವ್ರಿಗೆ ಮಗಳಿಗೆ ಸ್ವಲ್ಪ ಕೊಟ್ಟು ಕಳ್ಸೋಣ, ಇಬ್ಬರು ತಿನ್ಕೋತಾರೆ ಪಾಯಸ ಮತ್ತು ಕಜ್ಜಾಯ ಫ್ರೂಟ್ಸ್ ಎಲ್ಲ ಅಂತ ಹೇಳ್ಬಿಟ್ಟು ಇವಾಗ ಬಾಕ್ಸಿಗೆಲ್ಲ ರೆಡಿ ಮಾಡೋಣ ಅಂತ ನಮ್ಮ ಇದು ಫೋನ್ ಮಾಡಿಬಿಟ್ಟು ಕೇಳಿದೆ. ಸೊ ಬರ್ತಿದ್ದೀನಿ ಅದಕ್ಕೆ ರೆಡಿ ಮಾಡಿ ಅಂತ ಅಂದರು. ಸೊ ಇವಾಗ ಏನಂದರೆ ಸ್ವಲ್ಪ ಚಿಕನ್ ಸಾಂಬಾರು ಮತ್ತು ಮಧ್ಯಾಹ್ನ ಬೆಳಗ್ಗೆ ಮದ್ ಬೆಳಗ್ಗೆ ಮಾಡಿದ್ದು ಇಡ್ಲಿ ಸಾಂಬಾರು ಜಾಸ್ತಿ ಮಾಡಿದ್ದೆ. ಮಧ್ಯಾಹ್ನ ಅದಕ್ಕೇ ಅವ್ರಿಗೆ ಹಪ್ಪಳ, ಸ್ವಲ್ಪ ಪಾಯಸ, ಉಪ್ಪಿನಕಾಯಿ ಇತ್ತು, ರೈಸು ಎಲ್ಲ ಮಾಡಿಬಿಟ್ಟು ಊಟಕ್ಕೆ ಹಾಕ್ಕೊಟ್ಟು ಅವ್ರು ಹೋದ್ಮೇಲೆ ಅವ್ರ ಜೊತೆ ಒಂದು ಐದು ಗಂಟೆವರೆಗೂ ಟೈಮ್ ಸ್ಪೆಂಡ್ ಮಾಡಿ ಒಂದು ಐದು ಐದುವರೆ ಹಿಂಗೆ ಹೊರಟರು. ಅವರೆಲ್ಲ ಹೋದ್ಮೇಲೆ ನಾನು ಟೀ ಎಲ್ಲ ಕುಡಿದು ಇನ್ನೇ ಇವೆಲ್ಲ ಕೆಲಸ ಮುಗಿಸಿ ಸ್ವಲ್ಪ ನರ್ಸರಿಗೆ ಹೋಗಿ ಗಿಡ ಎಲ್ಲ ತೊಗೊಂಡು ಬಂದು ಇವಾಗ ಕಿಚನಿಗೆ ಬಂದಿದ್ದೀನಿ. ಇನ್ನು ತೊಳೆದಿಟ್ಟಿರೋ ಪಾತ್ರೆ ಟಬ್ಬಲ್ಲೇ ಇಟ್ಬಿಟ್ಟಿದ್ದೆ, ಅದನ್ನೆಲ್ಲ ಇವಾಗ ಒರೆಸ್ಬಿಟ್ಟು ಆಯಾ ಪ್ಲೇಸಿಗೆ ಇಟ್ಬಿಟ್ಟು ಇನ್ನೊಂದು ಸ್ವಲ್ಪ ಪಾತ್ರೆಗಳಿದ್ದಾವೆ, ಅದನ್ನು ಕೂಡ ಇವಾಗ ತೊಳೆದು ಹಾಕ್ಬಿಟ್ಟು ಇನ್ನೇನು ರೈಸ್ ಇದೆಯಲ್ಲ ಒಂದೆರಡು ಮುದ್ದೆ ಮಾಡಿ ಊಟ ಮಾಡಿಬಿಟ್ಟು ಕಿಚನೆಲ್ಲ ಕ್ಲೀನ್ ಮಾಡಿ ಮಲ್ಕೊಂಡ್ರಾಯ್ತು ಅಂತ ಹೇಳ್ಬಿಟ್ಟು ಇವಾಗ ಎಲ್ಲನೂ ಮಾಡ್ಕೋತಾ ಇದ್ದೀನಿ. ಇನ್ನು ನನ್ನ ಮಗಳಿಗೆ ಸ್ವಲ್ಪ ಇನ್ನು ನಾನು ತೋರಿಸಿದ್ದೀನ ಅಷ್ಟು ಮಿಕ್ಕಿದೆ, ಇನ್ನು ಮಿಕ್ಕಿದ ಬಾಕ್ಸ್ ಅಷ್ಟನ್ನು ಅವಳಿಗೆ ಇಟ್ಬಿಟ್ಟು ಮಿಕ್ಕಿದ ಅವರಿಗೆ ಬಾಕ್ಸಿಗೆ ಹಾಕ್ಕೊಟ್ಬಿಟ್ಟು ಇನ್ನು ನನ್ನ ತಂಗಿ ಮತ್ತು ನನ್ನ ಮೈದ ಇಬ್ಬರು ಬರ್ ಬರ್ತಿದ್ದೀವಿ ಬ ರಾ ನಮ್ಮ ತಮ್ಮನ ಪಾಪ ನೋಡ್ಕೊಬರೋಕ್ಕೆ ಅಂತ ಹೋಗಿದ್ರು. ಸೊ ಅವ್ರು ಬರೋ ಅಷ್ಟರಲ್ಲಿ ಸ್ವಲ್ಪ ಅಡುಗೆಲ್ಲ ಮಾಡಿಬಿಟ್ಟು ಇನ್ನು ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟು ಅಡುಗೆ ರೆಡಿ ಮಾಡಿದ್ರೆ ಊಟ ಮಾಡ್ಕೊಂಡು ಹೋಗ್ತಾರೆ ಅಂತ ಹೇಳ್ಬಿಟ್ಟು ಅಡುಗೆ ಮಾಡಿದೆ. ಬಟ್ ಆದರೆ ಅವ್ರು ಊಟ ಮಾಡ್ಕೊಂಡು ಹೋಗಲಿಲ್ಲ. ಏನಂದರೆ ಮಕ್ಕಳು ಮನೇಲಿ ಬಿಟ್ಟು ಬಂದಿದ್ದೀವಿ ಅಂತ ಹೇಳ್ಬಿಟ್ಟು ಅವ್ರು ಹಂಗೆ ಹೋದರು. ಸೊ ಇವಾಗ ಅವ್ರು ಹೋದ ಹೋದ್ಮೇಲೆ ನಾವು ಕೂಡ ಊಟ ಮಾಡಿ ಮಲಗಿದ್ದಾಯಿತು. ಅಂದರೆ ನಮ್ಮ ಮನೆ ಚಿಕ್ಕವಳಂದರೆ ಅವಳೊಬ್ಬಳೇ ಇರೋದು, ನನ್ನ ತಂಗಿ ಮಗಳು ಚಿಕ್ಕವಳು. ದೊಡ್ಡವಳಿದ್ದಾಳೆ, ಅವಳು ಸೈಲೆಂಟ್ ಆಗಿಬಿಟ್ಟಿದ್ದಾಳೆ. ಅಂದರೆ ನನ್ನ ಗಂಡನ ಕಡೆ ಫ್ಯಾಮಿಲಿಲಿ ಅವಳೊಬ್ಬಳೇ ಚಿಕ್ಕವಳು. ಒಂಥರ ಕ್ಯೂಟ್ ಕ್ಯೂಟಾಗಿ ಮಾತಾಡಿದ್ರೆ ಅದಂದರೆ ತುಂಬಾ ಇಷ್ಟ. ಸೊ ಅದಕ್ಕೆ ನಾವು ಜಾಸ್ತಿ ನಮ್ಮ ಮನೆಯವರು ನಾನು ಇಷ್ಟಪಡ್ತೀವಿ, ನನ್ನ ಮಗಳು ಕೂಡ ಇಷ್ಟಪಡ್ತಾಳೆ. ಅಂದರೆ ಎಂಟರ್ ಫ್ಯಾಮಿಲಿನೇ ಇಷ್ಟಪಡುತ್ತೆ ಬಿಡಿ ಅವಳನ್ನ, ಅಷ್ಟು ಚೆನ್ನಾಗಿ ಮಾತಾಡ್ತಾಳೆ. ಸೊ ಒಂಥರ ಕ್ಯೂಟ್ ಕ್ಯೂಟ್ ಬೇಬಿ. ಸೊ ಅದಕ್ಕೋಸ್ಕರ ನಾನು ಮನೇಲಿ ಏನೇ ಮಾಡಿದ್ರು, ಒಂದು ಹಬ್ಬಗಳ ತಿಂಡಿ ಮಾಡಿದ್ರು ಅಥವಾ ಫ್ರೂಟ್ಸ್ ಏನಾದ್ರು ತಂದರು, ಒಂದು ಏನೇ ತಂದರೂ ಅವಳಿಗೆ ಕೊಟ್ಟು ಕಳಿಸ್ತೀನಿ. ಅವಳಿಗೆ ಕೊಡಲಿಲ್ಲ ಅಂದರೆ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ನೇ ಆಗಲ್ಲ, ಕೊಟ್ಟು ಕಳಿಸ್ತಿಲ್ವಲ್ಲ ಅಂತೇಳ್ಬಿಟ್ಟು. ಸೊ ಅದಕ್ಕೆ ಏನಾದ್ರು ಸ್ಪೆಷಲ್ ಮಾಡಿದಾಗ ಅಥವಾ ಅವಳು ಮನೆಗೆ ಬಂದಾಗಲಾದರೂ ಏನಾದ್ರು ತಂದು ಮಾಡಲೇಬೇಕು. ಇಲ್ಲದೆ ಹೋದರೆ ನಮಗೆ ಒಂಥರ ಬೇಜಾರಾಗ್ಬಿಡ್ತದೆ, ನನ್ನ ಮಗ ಬಂದು ಹಂಗೆ ಹೋಯ್ತಲ್ಲ ಅಂತೇಳ್ಬಿಟ್ಟು. ಸೊ ಅದಕ್ಕೆ ಇವಾಗ ಪಾರ್ಸಲೆಲ್ಲ ಕೊಟ್ಬಿಟ್ಟು ಈಗ ನಾವು ಕೂಡ ಅಡುಗೆ ಮಾಡಿ ಊಟ ಮಾಡಿ ನೈಟ್ ಮಲಗಿದ್ದು ಆಯಿತು. ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ಇನ್ನು ಬೆಳಗ್ಗೆ ಮಗಳು ಕಾಲೇಜಿಗೆಲ್ಲ ಹೋದ್ಮೇಲೆ ಇವಾಗ ಬಾಗಿಲೆಲ್ಲ ಗುಡ್ಸೋಣ ಅಂತೇಳ್ಬಿಟ್ಟು ಇವಾಗ ಬಾಗಿಲು ಕೂಡ ನೀಟಾಗಿ ಉಡ್ ಗುಡ್ಸ್ಕೊತಾ ಇದ್ದೀನಿ. ಬಾಗಿಲು ಗುಡಿಸ್ಬಿಟ್ಟು ನೀರು ಹಾಕಿ ರಂಗೋಲಿ ಎಲ್ಲ ಬಿಡೋಣ ಅಂತ ಇವಾಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ ಮನೆ ಮುಂದೆ ಎಷ್ಟು ವೆಹಿಕಲ್ಸ್ ತಿರುಗ್ತವೆ ಅಂದರೆ ತಿರುಗ್ತವೆ ಅಂದರೆ ಸಖತ್ತು ವೆಹಿಕಲ್ ತಿರುಗ್ತವೆ. ಇದು ಒಂಥರ ಮೇನ್ ರೋಡ್ ಥರ ಆಗ್ಬಿಟ್ಟಿದೆ. ಯಾವಾಗಲೂ ವೆಹಿಕಲ್. ಇವತ್ತು ಶುಕ್ರವಾರ ನಮ್ಮೂರ ಸಂತೆ. ಸೊ ಅದಕ್ಕೆ ಇವತ್ತಂತೂ ತುಂಬಾ ವೆಹಿಕಲ್ಸು ಮನೆ ಮುಂದೆ. ಎಷ್ಟು ಮನೆ ಕ್ಲೀನ್ ಮಾಡಿ ತುಂಬಾ ಡಸ್ಟು ಒಳಗಡೆಗೆ ಬಂದ್ಬಿಡುತ್ತೆ. ಸಖತ್ತು ಧೂಳು. ಮಳೆ ಹುಯ್ತಿರ್ಬೇಕಾದ್ರೆ ಅಷ್ಟು ಡಸ್ಟ್ ಬರೋಲ್ಲ, ಯಾವಕ್ಕಂದರೆ ರೋಡೆಲ್ಲ ತ್ಯಾವಾಗಿರುತ್ತಲ್ವ, ಹಾಗಾಗಿ ಈ ಸಮ್ ಅಂತ ಬಿಸಿಲು ಟೈಮಲ್ಲಿ ಫುಲ್ಲು ಧೂಳೆಲ್ಲ ಮನೆ ಒಳಗೆ ಬಂದ್ಬಿಡ್ತದೆ. ಸೊ ಅದಕ್ಕೆ ಯಾವಾಗಲೂ ಪಟ ಪಟ ಅಂತ ಕ್ಲೀನ್ ಮಾಡ್ಕೋಬೇಕು. ಇವಾಗ ಅದಕ್ಕೆ ಬಾಗಿಲೆಲ್ಲ ಗುಡಿಸಿ ರಂಗೋಲಿ ಹಾಕಿ ಹೊರಗಡೆ ಎಲ್ಲ ಕ್ಲೀನ್ ಮಾಡಿ ಒಳಗಡೆ ನೆಲೆಲ್ಲ ಒರೆಸಿ ಕೊಡೋಣ ಅಂತ ಹೇಳ್ಬಿಟ್ಟು ಇವಾಗ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಈಗ ವೈಪೆಲ್ಲ ಮಾಡಿದ್ದಾಯಿತು. ಇವಾಗ ಸಿಂಪಲಾಗಿ ಯಾವ್ದು ಬರುತ್ತೆ ಅದನ್ನು ರಂಗೋಲಿನ ಬಿಡಿಸೋಣ ಅಂತ ಹೇಳ್ಬಿಟ್ಟು ಈಗ ಅರಿಶಿನ ಕೂಡ ಹೊಸಗ್ಲಿಗೆ ಹಚ್ತಾ ಇದ್ದೀನಿ. ಮತ್ತು ಶುಕ್ರವಾರ ಆಗಿರೋದ್ರಿಂದ ಸ್ವಲ್ಪ ವಿಶೇಷವಾಗಿ ಪೂಜೆ ಇರುತ್ತೆ. ವಿಶೇಷವಾಗಿ ಅಂದರೆ ನಾರ್ಮಲ್ ಡೇಸ್ಗಿಂತ ಇವತ್ತು ಈ ಸಲ ಸ ಶುಕ್ರವಾರ ಅಂತ ಒಂಥರ ಸ್ಪೆಷಲ್ ವೈಬ್ ಇರುತ್ತೆ ಮನೇಲಿ. ಸೊ ಹಂಗಾಗಿ ನನಗೆ ರಾತ್ರಿ ಒಂದು ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ ಗೈಸ್, ಏನು ಗೊತ್ತಾ, ಈ ರಂಗೋಲಿ ಬಿಡೋಣ ಬೆಳಗ್ಗೆ ಅಂತ ಹೇಳ್ಬಿಟ್ಟು. ಬೆಳಗ್ಗೆ ಎದ್ದಾಗ ಯಾವುದು ಮೈಂಡಿಗೆ ಬರುತ್ತೆ ಅದನ್ನೇ ಬಿಡಿಸೋದು. ಸೊ ಇವತ್ತು ಇದು ಬಂತು, ಹಾಗಾಗಿ ಇದನ್ನು ಬಿಡಿಸ್ತಾ ಇದ್ದೀನಿ. ಇವತ್ತು ಹೇಗಿತ್ತು ರಂಗೋಲಿ, ಸಿಂಪಲಾಗಿ ಬಿಡಿಸ್ತಿದ್ದೀನಿ ಅಂತ ಕಮೆಂಟ್ ಮಾಡಿ guys. Hi guys, welcome back to my channel.
ಇವಾಗ ಸಿಂಪಲಾಗಿ ಬಾಗಿಲಿಗೆ ಕೂಡ ರಂಗೋಲಿ ಬಿಡಿಸಿ ಬಂದಿದ್ದಾಯಿತು.
ಎಲ್ಲರೂ ಹೇಗಿದ್ದೀರಾ?
ಇವಾಗ ಹೊರಗಡೆ ರಂಗೋಲಿ ಬಿಡಿಸೋಣ ಅಂತ ಬಿಡಿಸ್ತಾ ಇದ್ದೀನಿ. ಇದು ಹನ್ನೊಂದರಿಂದ ಆರು. ಸೊ ನನಗೆ ಈ ರಂಗೋಲಿ ಬಿಡಿಸ್ಬೇಕು ಅಂತ ಮೈಂಡ್ ಸೆಟ್ಟಲ್ಲಿರಲಿಲ್ಲ, ಬೇರೆ ರಂಗೋಲಿ ಬಿಡೋಣ ಅಂತ ಅಂದ್ಕೊಂಡಿದ್ದೆ ಮೈಂಡಲ್ಲೇ. ಬಟ್ ಈ ರೀತಿ ಬಂತು. ಇದು ಕೂಡ ತುಂಬ ಕ್ಯೂಟಾಗಿ ಕಾಣಿಸ್ತಿತ್ತು. ಸೊ ಹಂಗಾಗಿ ಫಟಫಟನೇ ಆಗ್ಬಿಡುತ್ತಲ್ವ ಅಂತ ಹೇಳ್ಬಿಟ್ಟು ಇದನ್ನು ಬಿಡಿಸ್ದೆ. ಇವಾಗ ಇದಕ್ಕೆ ಸ್ವಲ್ಪ ಇಟ್ಟಿಗೆ ಪೋ ಕೆಬ್ಬೆ ಮಣ್ಣು ಅಥವಾ ಇಟ್ಟಿಗೆ ಪೌಡ್ರ್ ಏನಾದ್ರು ಹಾಕ್ಬೋದು, ಅದನ್ನು ಕೂಡ ಹಾಕಿ ಡೆಕೋರೇಟ್ ಮಾಡಿ, ಹಾಗೆ ಒಂದು ಹೂವು ಕೂಡ ಇಟ್ಟು ಎಲ್ಲ ಡೆಕೋರ್ ಮಾಡಿದೆ. ಅದು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಇವಾಗ ರಂಗೋಲಿ ಬಿಟ್ಬಿಟ್ಟು ಒಳಗಡೆ ಹೋಗ್ಬಿಟ್ಟು ದಿವಾನ್ ಕವರೆಲ್ಲ ಚೇಂಜ್ ಮಾಡಿ ಸೋಫಾ ಕವರೆಲ್ಲ ಒದ್ರಬಿಟ್ಟು ಕಸ ಗುಡಿಸಿ ನೆಲ ಒರೆಸೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಈಗ ಫಟಫಟ ಅಂತ ರಂಗೋಲಿ ಬಿಟ್ಟು ಇವಾಗ ಒಳಗಡೆ ಬಂದು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಏನಂದರೆ ನೋಡಿದಾಗ ಅನಿಸ್ಬೋದು, ಯಾರು ಬಂದು ಹೋದರೆ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ ಗೈಸ್. ಏನಂದರೆ ದಿವಾನ್ ಕವರ್ ಚೇಂಜ್ ಮಾಡೋದಾಗಿರ್ಬೋದು ಅಥವಾ ಬೆಡ್ ಕವರ್ ಚೇಂಜ್ ಮಾಡೋದಾಗಿರ್ಬೋದು, ಎಲ್ಲ ಮಾಡ್ಕೋತೀನಿ. ನನಗೆ ಅದು ಮಾಡಲಿಲ್ಲ ಅಂದರೆ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ. ಸೊ ಅದಕ್ಕೋಸ್ಕರ ನಾನು ಆ ರೀತಿ ಮಾಡ್ಕೋತೀನಿ. ನೋಡಿದವ್ರಿಗೆ ಇದು ಬ್ಯಾಡ್ ಹ್ಯಾಬಿಟ್ ಅಂತ ಅನ್ಕೋಬೋದು, ಬಟ್ ಅದು ಗುಡ್ ಹ್ಯಾಬಿಟೇ. ಇವಾಗ ಎಲ್ಲ ಕೆಲಸ ಮುಗಿಸಿ ಸ್ನಾನ ಕೂಡ ಮುಗಿಸಿ ಟವಲ್ಲು ಒಣಗಾಕ್ಬಿಟ್ಟು ಬಂದು, ಇವತ್ತು ಬಿಸ್ತಿರಲಿಲ್ಲ, ಸೊ ಹಂಗೆ ಗೇಟ್ ಮೇಲೆ ಹಾಕ್ಬಿಟ್ಟು ಬಂದು ಇವಾಗ ದೇವ್ರ ಮನೆಲ್ಲ ಒರೆಸ್ಕೊಂಡು ಪೂಜೆ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಪೂಜೆಗೆ ಇವತ್ತು ದಾಸವಾಳ ಹೂವು ಇರಲಿಲ್ಲ, ಮತ್ತು ದಾಸವಾಳ ಗಿಡ ಕಡ್ದಾಕಿದ್ರಲ್ವ, ನೀವು ಹಳೆ ವಿಡಿಯೋದಲ್ಲಿ ನೋಡಿರ್ಬೋದು, ದಾಸವಾಳ ಗಿಡ ಎಲ್ಲ ಕಡ್ದಾಕಿದ್ದಾರೆ. ಇವಾಗ ಸೇವಂತಿಗೆ ಹೂವು ತಂದು ಫ್ರಿಜ್ಜಲ್ಲಿ ಇಟ್ಟಿದ್ರು, ಅದನ್ನೇ ಮಡಿಸ್ಬಿಟ್ಟು ಇವಾಗ ಸಿಂಪಲಾಗಿ ಪೂಜೆ ಮಾಡ್ಕೋತಿದ್ದೀನಿ. ಹಾಗೆ ತೆಂಗಿನಕಾಯಿ ಕೂಡ ಏನೂ ಒಡೆದಿರಲಿಲ್ಲ, ಏನಂದರೆ ಫ್ರೂಟ್ಸ್ ಇತ್ತು ಮನೇಲಿ, ಅದನ್ನೇ ಇಟ್ಬಿಟ್ಟು ನಮ್ಮ ಭಾವ ಫ್ರೂಟ್ಸ್ ತಂದಿದ್ರು ನೆನ್ನೆ, ಅದನ್ನೇ ಇಟ್ಬಿಟ್ಟು ಇವಾಗ ಪೂಜೆ ಮಾಡ್ಕೋತಾ ಇದ್ದೀನಿ. ಇವಾಗ ದೇವ್ರ ಮನೆಯೆಲ್ಲ ಪೂಜೆ ಮಾಡಿಬಿಟ್ಟು ಬಾಗಿಲು ಎಲ್ಲ ಪೂಜೆ ಮಾಡಿ ದೇವ್ರ ಮನೆ ಬಾಗಿಲನ್ನ, ಹಾಗೆ ಹೊರಗಡೆ ಬಾಗಿಲು ಕೂಡ ಪೂಜೆ ಮಾಡಿ ತುಳಸಿ ಕಟ್ಟೆ ಪೂಜೆ ಮಾಡಿ ಸಾಂಬ್ರಾಣಿ ಬತ್ತಿ ಎಲ್ಲ ಮನೆಗೆಲ್ಲ ಹಾಕಬೇಕಲ್ವ, ಸೊ ಅದನ್ನು ಕೂಡ ಇವಾಗ ಹಾಕ್ತಾಯಿದ್ದೀನಿ ನಾನು. ಏನಂದರೆ ಹಬ್ಬಗಳಲ್ಲಿ ಮತ್ತು ಈ ಥರ ಶುಕ್ರವಾರ ಮತ್ತು ಸೋಮವಾರ ದಿನಗಳಲ್ಲಿ ಸಾಂಬ್ರಾಣಿ ಹೊಗೆನ ಮನೆ ತುಂಬ ಹಾಕ್ತೀನಿ. ಅದೇನೋ ಒಂಥರ ಗುಡ್ ವೈಬ್ಸ್ ಅಂತಾರಲ್ಲ, ಆ ಥರ ನೆಗೆಟಿವ್ ಎನರ್ಜಿ ಏನೇ ಇದ್ದರೂ ಹೋಗುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ನಾನು ಈ ರೀತಿ ಹಾಕ್ತೀನಿ. ನೀವು ಯಾವ ರೀತಿ ಯಾವ ದಿನ ಹಾಕ್ತೀರಾ ಅಂತ ಕಮೆಂಟ್ ಮಾಡಿ.
ಈಗಷ್ಟೇ ಸಾಂಬ್ರಾಣಿ ಪೂಜೆ ಎಲ್ಲ ಮುಗಿಸಿ, ಶುಕ್ರವಾರದ ಪೂಜೆ ಸಾಂಬ್ರಾಣಿ ಎಲ್ಲ ಹಾಕಿ ಎಲ್ಲ ಕೆಲಸ ಮುಗಿಸಿ ನೋಡಿ ಕಿಚನೆಲ್ಲ ಕ್ಲೀನಾಗಿದೆ. ಇವತ್ತು ಸ್ವಲ್ಪ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ, ಎಲ್ಲ ಕ್ಲೀನ್ ಮಾಡಿದೆ. ಇವಾಗ ತಿಂಡಿ ಅಷ್ಟೇ ಮಾಡ್ಕೊಂಡು ತಿನ್ನಬೇಕು. ಏನಂದರೆ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಬೆಂಡೆಕಾಯಿ ಪಲ್ಯ ಮಾಡಿದ್ದೆ.
ಅದು ಮಸಾಲೆ ರುಬ್ಸಾಕಿರಲಿಲ್ಲ, ಹಾಗೆ ಕಾಯಿ ತುರಿ ಹಂಗೆ ಹಾಕಿದ್ನ, ಸ್ವಲ್ಪ ನೀರು ನೀರು ಥರ ಮಿಕ್ಸ್ ಮಾಡ್ಕೊಂಡು ತಿಂದು. ಇವಾಗ ಚಪಾತಿ ಒಂದು ಮೂರು ಆಯ್ತವೆ. ಈಗ ನಮ್ಮ ಮನೆಯವ್ರಿಗೂ ತಿಂಡಿ ಬೇಕಂತೆ, ಅವರು ಇವತ್ತು ಟಿಫನ್ ಮಾಡಿರಲಿಲ್ಲ ಆಫೀಸಲ್ಲಿ ಅಂತ ಹೇಳಿದ್ರು. ಅವ್ರಿಗೆ ಚಪಾತಿ ಆ ರೀತಿ, ನನಗೆ ಒಂದು ದೋಸೆನಾರು ತಗೊಬನ್ನಿ ಅಂತ ಅಂದೆ. ಸೊ ಬೆಳಗ್ಗಿಂದ ಬನ್ನಿ, ಮನೇಲಿ ಪೂಜೆ ಮಾಡಿದ್ರೆ ಏನೋ ಒಂಥರ ಗುಡ್ ವೈಬ್ಸ್ ಅಂತಾರಲ್ಲ ಆ ಥರ. ಹೂವೆಲ್ಲ ಇವಾಗ ಮಾರ್ಕೆಟಿಂದನೇ ತರಬೇಕಾಗಿದೆ. ಮನೆ ಮುಂದೆ ಇರೋ ಗಿಡಗಳೆಲ್ಲನೂ ಇವರು ಕಡ್ದಾಕ್ಬಿಟ್ರು, ಚೆನ್ನಾಗಿ ಚೀರ್ಲಿ ಸುಮ್ಮನಿರು ಮೇಕೋಗಿದ್ದಾವೆ ಅಂತ ಹೇಳ್ಬಿಟ್ಟು. ಇವಾಗ ನೋಡಿದ್ರೆ ಪೂಜೆಗೆ ಹೂವೇ ಇಲ್ಲ, ಮಾರ್ಕೆಟಿಂದ ತರಿಸ್ಕೊಂಡು ಡೈಲಿ ಹಾಕಬೇಕಾಗಿದೆ. ಇವತ್ತು ಕಳಸ ಏನೂ ಚೇಂಜ್ ಮಾಡಲಿಲ್ಲ, ಏನಂದರೆ ಸೋಮವಾರನೇ ಚೇಂಜ್ ಮಾಡಿದ್ದೆ. ಸೊ ಅದಕ್ಕೆ ವೀಕ್ಲಿ ಒನ್ಸೇ ನಾನು ಚೇಂಜ್ ಮಾಡೋದು, ಇಲ್ಲ ಹದಿನೈದು ದಿನಕ್ಕೆ ಒಂದ್ಸಲ ಚೇಂಜ್ ಮಾಡ್ತೀನಿ. ಇವಾಗ ಅದಕ್ಕೆ ಫಟಫಟ ಅಂತ ಪೂಜೆ ಎಲ್ಲ ಮುಗೀತು ಗೈಸ್. ಬನ್ನಿ, ವಾರದ ದಿನಕ್ಕೆ ಲೇಟ್ ಆಗ್ಬಿಡುತ್ತೆ ಟಿಫನ್. ಇನ್ನು ಮಧ್ಯಾಹ್ನ ಸಾಂಬಾರು ಕೂಡ ಮಾಡಬೇಕು, ಏನು ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಇನ್ನು ಮಗಳಿಗೆ ಬ್ರೇಕ್ಫಾಸ್ಟು ಇವತ್ತು ಚಪಾತಿ ಮತ್ತು ಬೆಂಡೆಕಾಯಿ ಪಲ್ಯ ಮಾಡಿದೆ. ಪಲ್ಯ ಮಾಡಿ ಅವಳಿಗೆ ಲಂಚೆಲ್ಲ ರೆಡಿ ಮಾಡಿ ಕಳಿಸಿದ್ನಲ್ವ. ಇನ್ನು ನಾವು ಕೂಡ ಟಿಫನ್ ತಿನ್ನಬೇಕಿತ್ತು, ಅದಕ್ಕೆ ಇವಾಗ ಚಪಾತಿ ಮಾಡ್ಕೊತಾಯಿದ್ದೀನಿ. ಏನಂದರೆ ನಮ್ಮ ಮನೆಯವ್ರಿಗೆ ಇವತ್ತು ಫ್ರೈಡೇ ಆಫೀಸಲ್ಲಿರುತ್ತೆ ಅಂತ ರೆಗ್ಯುಲರಾಗಿ ಯಾವತ್ತೂ ಫ್ರೈಡೇ ಇರುತ್ತೆ, ಇವತ್ತು ಇರಲಿಲ್ಲ. ಫೋನ್ ಮಾಡಿದರು ತಿಂಡಿ ಮಾಡು ಅಂತ ಹೇಳ್ಬಿಟ್ಟು, ಒಬ್ಬರಿಗೆ ಆಗೋದಂತ ಹೇಳಿದ್ನ. ಸೊ ಅದಕ್ಕೆ ದೋಸೆನ ತಗೊಬರ್ತೀನಿ, ಚಪಾತಿ ಬೇಯಿಸು ಅಂತ ಹೇಳಿದ್ರು. ಅದಕ್ಕೆ ಇವಾಗ ಫಟಾಫಟ ಅಂತ ಚಪಾತಿ ಕೂಡ ಮಾಡ್ಕೋತಾ ಇದ್ದೀನಿ. ಇಬ್ಬರು ಶೇರ್ ಮಾಡ್ಕೊಂಡು ತಿಂದ್ರಾಗುತ್ತೆ ಅಂತ ಹೇಳ್ಬಿಟ್ಟು ಚಪಾತಿ ಬೇಯಿಸೋ ಅಷ್ಟರಲ್ಲಿ ಅವರು ಕೂಡ ಬಂದರು. ಇವಾಗ ಡೈನಿಂಗ್ ಟೇಬಲ್ ಮೇಲೆ ಅವ್ರು ಏನು ತಂದಿದ್ದಾರೆ ಅದನ್ನೆಲ್ಲ ಹಾಕ್ಬಿಟ್ಟು ಇಬ್ಬರು ಕೂಡ ಶೇರ್ ಮಾಡ್ಕೊಂಡು ತಿಂದು, ಏನಂದರೆ ಫ್ಯಾಮಿಲಿ ಗಂಡ ಹೆಂಡ್ತಿ ಅಂದಮೇಲೆ ತುಂಬಾ ಬಾಂಡಿಂಗ್ ಇರಬೇಕು. ಸೊ ಏನಂದರೆ ಮಧ್ಯಾಹ್ನ ಅಷ್ಟು ನಾವು ಜೊತೆಯಲ್ಲಿ ಕೂತ್ಕೊಂಡು ತಿನ್ನೋದಿಲ್ಲ, ಅಂದರೆ ಯಾವಾಗಲೂ ಒಂದೊಂದು ರೇರು. ಇನ್ನು ಬೆಳಗ್ಗೆ ಮತ್ತು ಸಂಜೆ ರೆಗ್ಯುಲರಾಗಿ ಫ್ಯಾಮಿಲಿ ಜೊತೆ ಕೂತ್ಕೊಂಡು ಊಟ ಮಾಡೋದೇ ಒಂಥರ ಒಂಥರ ಫುಲ್ಲು ಖುಷಿ ಅಲ್ವಾ. ಸೊ ಅದಕ್ಕೋಸ್ಕರ ನಾವು ಈ ರೀತಿ ಮಾಡ್ಕೋತೀವಿ. ಇವ ಅಷ್ಟೊತ್ತಿಗೆ ಅಮೆಝಾನಿಂದ ಒಂದು ಎರಡು ಬುಕ್ಸ್ ಎಲ್ಲ ಆರ್ಡ್ರ್ ಮಾಡಿದ್ಲು, ಅವಳಿಗೇನೋ ಬುಕ್ಸ್ ಬೇಕಿತ್ತು ಅಂತ, ಅದು ಕೂಡ ಬಂತು. ಅದನ್ನು ಕೂಡ ರಿಸೀವ್ ಮಾಡ್ಕೊಂಡು ಇವಾಗ ಟಿಫನ್ ಎಲ್ಲ ತಿಂದು ಟೀ ಎಲ್ಲ ಟೀ ಎಲ್ಲ ಇಟ್ಕೊಂಡು ಕುಡಿದು ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ please like, share and comment, subscribe. Thank you for watching. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. Bye bye, love you all.